ಕಾರವಾರದ ರವೀಂದ್ರನಾಥ ಟ್ಯಾಗೋರ್ ಕಡಲ ತೀರದ ಕಡಲ ಮಕ್ಕಳು ರೊಚ್ಚಿಗೆದ್ದಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯ ಎದುರು ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ. ಹಾಗಾದ್ರೆ ಇವರ ಹೋರಾಟಕ್ಕೆ ಕಾರಣ ಏನು ಅಂತೀರಾ? ಇಲ್ಲಿದೆ ನೋಡಿ ಡೀಟೇಲ್ಸ್.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು.
ಕೆರಳಿ ಕೆಂಡವಾದ ಕಡಲ ತಡಿಯ ಮಕ್ಕಳು ಕೋಸ್ಟಲ್ ಗಾರ್ಡ್ಗೆ ಜಾಗ ನೀಡದಂತೆ ಒತ್ತಾಯ. ಕಾರವಾರ ಅಂದಾಕ್ಷಣ ನೆನಪಾಗೋದು ಕಡಲ ತೀರ. ಆದ್ರೆ ಕಳೆದ ಕೆಲವು ವರ್ಷಗಳಿಂದ ಈ ತೀರ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿಯಾಗುವುದು. ಇದೀಗ ಭಾರತೀಯ ತಟರಕ್ಷಕ ಪಡೆಗೆ ಜಾಗ ನೀಡಿರುವ ವಿಚಾರಕ್ಕೆ ಕಡಲ ಮಕ್ಕಳು ಕೆರಳಿ ಕೆಂಡವಾಗಿದ್ದಾರೆ. ವರ್ಷಗಳ ಹಿಂದೆ ಕಾರವಾರದ ರವೀಂದ್ರನಾಥ್ ಟಾಗೋರ್ ಕಡಲ ತೀರ ಸಾಗರಮಾಲಾ ಯೋಜನೆಯಿಂದ ಸುದ್ದಿಯಾಗಿತ್ತು. ಇದೀಗ ಭಾರತೀಯ ತಟರಕ್ಷಕ ಪಡೆಗೆ ಜಾಗ ನೀಡಲಾಗಿದೆ. ಇದಕ್ಕೆ ಸಂಬಂಧಿಸಿ ದಾಖಲೆಗಳು ಆಗಿವೆಯಂತೆ. ಈ ವಿಚಾರ ಮೀನುಗಾರರಿಗೆ ಗೊತ್ತಾಗ್ತಿದ್ದಂತೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಆಕ್ರೋಶ ಹೊರಹಾಕಿದ್ದಾರೆ.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು.
ಬಾವುಟಕಟ್ಟೆಯಿಂದ ಕೋಡಿಬಾಗವರೆಗಿನ ಕಡಲ ತೀರ ಪ್ರದೇಶದಲ್ಲಿ ದಿನನಿತ್ಯ ಸಾವಿರಾರು ನಾಗರಿಕರು ಮತ್ತು ಪ್ರವಾಸಿಗರು ವಾಯುವಿಹಾರ ಮಾಡುತ್ತಾರೆ. ಅಲ್ಲದೆ ಮೀನುಗಾರರ ಕುಟುಂಬಗಳಿಗೆ ದಡ ಕೈಗಾರಿಕೆಗೆ ಅನುಕೂಲವಾಗುವ ತಾಣವಾಗಿದೆ. ಹೀಗಾಗಿ ಕಡಲ ತೀರ ಯಾವುದೇ ಕಾರಣಕ್ಕೂ ತಟರಕ್ಷಕ ಪಡೆಗೆ ಜಾಗ ನೀಡಬೇಡಿ ಎಂದು ಮನವಿ ಮಾಡಿದ್ದಾರೆ.
ಇದ್ದಂತ ಜಾಗ ಇವ್ರು ಮನ ಬಂದಂತೆ ಕಬ್ಜೆ ಮಾಡ್ಲಿ ಬಂದ್ರೆ ಮೀನುಗಾರರು ಎಲ್ಲಿ ಹೋಗ್ಬೇಕು? ಯಾವ ರೀತಿ ಅವ್ರಿಗೆ ಒಂದು ಇದ್ ಮಾಡಿ ತೋರ್ಸ್ಬೇಕಲ್ಲ ಮೀನುಗಾರರಿಗೆ. ಹೋದಂತ ಇದ್ದವರಿಗೆ, ಅವ್ರು ಬಡ ಕುಟುಂಬದವ್ರು ಇದ್ದವ್ರಿಗೆ ಎಲ್ಲಿ ಹೋಗೋದಲ್ಲಿಗೆ? ಅವ್ರು ಒಣ ಬಿಸಿಲಲ್ಲಿಗೆ ಬಲೆ ಉಂಟು, ದೋಣಿ ಉಂಟು, ಪ್ರತಿಯೊಂದು ದಂಧೆ ಉದ್ಯೋಗ ಉಂಟು, ಹಿಡಿಲಿಕ್ಕೆ ಕೂಡ ಜಾಗ ಕೊಡುದಿಲ್ಲ. ಇದ್ರ ಮುಂದೆ ವ್ಯವಸ್ಥೆಯನ್ನು ಹೋಗ್ಬೇಕು ಎಲ್ಲಿಗೆ?
ಈಗಾಗಲೇ ನೌಕಾನೆಲೆ ಯೋಜನೆಗೆ ಹನ್ನೊಂದು ಸಾವಿರ ಎಕರೆ ಭೂಮಿಯನ್ನ ನೀಡಿದ್ದೇವೆ. ಹದಿನೆಂಟು ಕಡಲ ತೀರಗಳು ಯೋಜನೆ ಪಾಲಾಗಿವೆ. ಎರಡು ಸಾವಿರದ ಒಂಬತ್ತರಲ್ಲಿ ಇದೇ ತಟರಕ್ಷಕ ಪಡೆಗೆ ಜಾಗ ನೀಡುವ ಪ್ರಸ್ತಾವ ಬಂದಾಗ ಮೀನುಗಾರರು ಮತ್ತು ವಿವಿಧ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸಿದ್ದವು. ಆಗ ಜಿಲ್ಲಾಡಳಿತವು ಕಾರವಾರ ಬದಲಾಗಿ ಅಮದಳ್ಳಿಯಲ್ಲಿ ಇಪ್ಪತ್ತು ಎಕರೆ ಹತ್ತು ಗುಂಟೆ ಜಾಗವನ್ನ ತಟರಕ್ಷಕ ಪಡೆಗೆ ನೀಡಿದ್ದಲ್ಲದೆ ಅಲ್ಲಿ ಶಂಕುಸ್ಥಾಪನೆ ಕೂಡ ನೆರವೇರಿತ್ತು. ಆದರೆ ತಟರಕ್ಷಕ ಪಡೆ ಮತ್ತೆ ಇಲ್ಲಿನ ಕಡಲ ತೀರದ ಮೇಲೆ ಕಣ್ಣಿಟ್ಟಿರುವುದು ಮೀನುಗಾರರ ಆಕ್ರೋಶಕ್ಕೆ ಕಾರಣವಾಗಿದೆ.
ಈ ಜಾಗವನ್ನ ಕೋಸ್ಟಲ್ ಗಾರ್ಡ್ಗೆ ಕೊಡಬಾರದು. ಕೊಟ್ಟದೇ ಆದ ಪಕ್ಷದಲ್ಲಿ ನಮ್ಮ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಈಗ ಏನಂತ ಹೇಳಿದ್ರೆ ಓವರ್ ಕ್ರಾಫ್ಟ್ ನಿರ್ಮಾಣ ಮಾಡಿದ್ರೆ ನಮ್ಮ ಬಲೆಗಳು ಹೊಡಿಲಿಕ್ಕೆ ಆಗುದಿಲ್ಲ. ಹಾಗಾಗಿ ಮೀನುಗಾರಿಕೆಗೂ ಕೂಡ ನಿಷೇಧ ಆಗ್ತದೆ, ವಾಯುವಿಹಾರಕ್ಕೂ ಜಾಗ ಇರುವುದಿಲ್ಲ, ಒಂದು ನಿಷೇಧಿತ ಪ್ರದೇಶದಂತಾಗಿರ್ತದೆ. ಹಾಗಾಗಿ ನಾವು ಜಿಲ್ಲಾಧಿಕಾರಿ ಗಮನಕ್ಕೆ ತರ್ತಾ ಇದ್ದೇವೆ. ಯಾವ ಕಾರಣಕ್ಕೂ ಒಂದಿಂಚು ಕೂಡ ಜಾಗವನ್ನು ನಾವು ಬಿಟ್ಕೊಡೋದಿಲ್ಲ. ಇದನ್ನು ಕೊಟ್ಟದೇ ಆದ ಪಕ್ಷದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದು ವೇಳೆ ಕಡಲ ತೀರದಲ್ಲಿ ಹೋವರ್ ಕ್ರಾಫ್ಟ್ ನಿಲುಗಡೆ ಮಾಡಿದರೆ ಮೀನುಗಾರರು ಮತ್ತು ವಾಯುವಿಹಾರಕ್ಕೆ ಬರುವವರಿಗೆ ತೊಂದರೆಯಾಗಲಿದೆ. ಹೀಗಾಗಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ?
Sheshagiri Mondalli, Republic Kannada, Karwar.
ಕಾರವಾರದ ರವೀಂದ್ರನಾಥ ಟ್ಯಾಗೋರ್ ಕಡಲ ತೀರದ ಕಡಲ ಮಕ್ಕಳು ರೊಚ್ಚಿಗೆದ್ದಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯ ಎದುರು ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ. ಹಾಗಾದ್ರೆ ಇವರ ಹೋರಾಟಕ್ಕೆ ಕಾರಣ ಏನು ಅಂತೀರಾ? ಇಲ್ಲಿದೆ ನೋಡಿ ಡೀಟೇಲ್ಸ್.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಕೆರಳಿ ಕೆಂಡವಾದ ಕಡಲ ತಡಿಯ ಮಕ್ಕಳು, ಕೋಸ್ಟಲ್ ಗಾರ್ಡ್ಗೆ ಜಾಗ ನೀಡದಂತೆ ಒತ್ತಾಯ. ಕಾರವಾರ ಅಂದಾಕ್ಷಣ ನೆನಪಾಗೋದು ಕಡಲ ತೀರ. ಆದ್ರೆ ಕಳೆದ ಕೆಲವು ವರ್ಷಗಳಿಂದ ಈ ತೀರ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿಯಾಗುತ್ತದೆ. ಇದೀಗ ಭಾರತೀಯ ತಟರಕ್ಷಕ ಪಡೆಗೆ ಜಾಗ ನೀಡಿರುವ ವಿಚಾರಕ್ಕೆ ಕಡಲ ಮಕ್ಕಳು ಕೆರಳಿ ಕೆಂಡವಾಗಿದ್ದಾರೆ. ವರ್ಷಗಳ ಹಿಂದೆ ಕಾರವಾರದ ರವೀಂದ್ರನಾಥ್ ಟಾಗೋರ್ ಕಡಲ ತೀರ ಸಾಗರಮಾಲಾ ಯೋಜನೆಯಿಂದ ಸುದ್ದಿಯಾಗಿತ್ತು. ಇದೀಗ ಭಾರತೀಯ ತಟರಕ್ಷಕ ಪಡೆಗೆ ಜಾಗ ನೀಡಲಾಗಿದೆ. ಇದಕ್ಕೆ ಸಂಬಂಧಿಸಿ ದಾಖಲೆಗಳು ಆಗಿವೆಯಂತೆ. ಈ ವಿಚಾರ ಮೀನುಗಾರರಿಗೆ ಗೊತ್ತಾಗ್ತಿದ್ದಂತೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಆಕ್ರೋಶ ಹೊರಹಾಕಿದ್ದಾರೆ.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬಾವುಟಕಟ್ಟೆಯಿಂದ ಕೋಡಿಬಾಗವರೆಗಿನ ಕಡಲ ತೀರ ಪ್ರದೇಶದಲ್ಲಿ ದಿನನಿತ್ಯ ಸಾವಿರಾರು ನಾಗರಿಕರು ಮತ್ತು ಪ್ರವಾಸಿಗರು ವಾಯುವಿಹಾರ ಮಾಡುತ್ತಾರೆ. ಅಲ್ಲದೆ ಮೀನುಗಾರರ ಕುಟುಂಬಗಳಿಗೆ ದಡ ಕೈಗಾರಿಕೆಗೆ ಅನುಕೂಲವಾಗುವ ತಾಣವಾಗಿದೆ. ಹೀಗಾಗಿ ಕಡಲ ತೀರ ಯಾವುದೇ ಕಾರಣಕ್ಕೂ ತಟರಕ್ಷಕ ಪಡೆಗೆ ಜಾಗ ನೀಡಬೇಡಿ ಎಂದು ಮನವಿ ಮಾಡಿದ್ದಾರೆ.
ಇದ್ದಂತ ಜಾಗ ಇವ್ರಿಗೆ ಮನ ಬಂದಂತೆ ಕಬ್ಜೆ ಮಾಡ್ಲಿ ಬಂದ್ರೆ ಮೀನುಗಾರರು ಎಲ್ಲಿ ಹೋಗ್ಬೇಕು? ಯಾವ ರೀತಿ ಅವ್ರಿಗೆ ಒಂದು ಇದ್ ಮಾಡಿ ತೋರ್ಸ್ಬೇಕಲ್ಲ ಮೀನುಗಾರರಿಗೆ, ಹೋದಂತ ಇದ್ದವ್ರಿಗೆ. ಅವ್ರು ಬಡ ಕುಟುಂಬದವ್ರು ಇದ್ದವ್ರಿಗೆ ಎಲ್ಲಿ ಹೋಗೋದಲ್ಲಿಗೆ? ಅವ್ರ ಒಣ ಬೀಸಲಲ್ಲಿಗೆ ಬಲೆ ಉಂಟು, ದೋಣಿ ಉಂಟು, ಪ್ರತಿಯೊಂದು ದಂಧೆ ಉದ್ಯೋಗ ಉಂಟು, ಹಿಡಿಲಿಕ್ಕೆ ಕೂಡ ಜಾಗ ಕೊಡುದಿಲ್ಲ. ಇದ್ರ ಮುಂದೆ ವ್ಯವಸ್ಥೆ ಏನು? ಹೋಗ್ಬೇಕು ಎಲ್ಲಿಗೆ?
ಈಗಾಗಲೇ ನೌಕಾನೆಲೆ ಯೋಜನೆಗೆ ಹನ್ನೊಂದು ಸಾವಿರ ಎಕರೆ ಭೂಮಿಯನ್ನ ನೀಡಿದ್ದೇವೆ. ಹದಿನೆಂಟು ಕಡಲ ತೀರಗಳು ಯೋಜನೆ ಪಾಲಾಗಿವೆ. ಎರಡು ಸಾವಿರದ ಒಂಬತ್ತರಲ್ಲಿ ಇದೇ ತಟರಕ್ಷಕ ಪಡೆಗೆ ಜಾಗ ನೀಡುವ ಪ್ರಸ್ತಾವ ಬಂದಾಗ ಮೀನುಗಾರರು ಮತ್ತು ವಿವಿಧ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸಿದ್ದವು. ಆಗ ಜಿಲ್ಲಾಡಳಿತವು ಕಾರವಾರ ಬದಲಾಗಿ ಅಮದಳ್ಳಿಯಲ್ಲಿ ಇಪ್ಪತ್ತು ಎಕರೆ ಹತ್ತು ಗುಂಟೆ ಜಾಗವನ್ನ ತಟರಕ್ಷಕ ಪಡೆಗೆ ನೀಡಿದ್ದಲ್ಲದೆ ಅಲ್ಲಿ ಶಂಕುಸ್ಥಾಪನೆ ಕೂಡ ನೆರವೇರಿತ್ತು. ಆದರೆ ತಟರಕ್ಷಕ ಪಡೆ ಮತ್ತೆ ಇಲ್ಲಿನ ಕಡಲ ತೀರದ ಮೇಲೆ ಕಣ್ಣಿಟ್ಟಿರುವುದು ಮೀನುಗಾರರ ಆಕ್ರೋಶಕ್ಕೆ ಕಾರಣವಾಗಿದೆ.
ಈ ಜಾಗವನ್ನ ಕೋಸ್ಟಲ್ ಗಾರ್ಡ್ಗೆ ಕೊಡಬಾರದು. ಕೊಟ್ಟದೇ ಆದ ಪಕ್ಷದಲ್ಲಿ ನಮ್ಮ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಈಗ ಏನಂತ ಹೇಳಿದ್ರೆ ಓವರ್ ಕ್ರಾಫ್ಟ್ ನಿರ್ಮಾಣ ಮಾಡಿದ್ರೆ ನಮ್ಮ ಬಲೆಗಳು ಹೊಡಿಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮೀನುಗಾರಿಕೆಗೂ ಕೂಡ ನಿಷೇಧ ಆಗ್ತದೆ, ವಾಯುವಿಹಾರಕ್ಕೂ ಜಾಗ ಇರುವುದಿಲ್ಲ, ಒಂದು ನಿಷೇಧಿತ ಪ್ರದೇಶದಂತಾಗಿರ್ತದೆ. ಹಾಗಾಗಿ ನಾವು ಜಿಲ್ಲಾಧಿಕಾರಿ ಗಮನಕ್ಕೆ ತರ್ತಾ ಇದ್ದೇವೆ. ಯಾವ ಕಾರಣಕ್ಕೂ ಒಂದಿಂಚು ಕೂಡ ಜಾಗವನ್ನು ನಾವು ಬಿಟ್ಕೊಡೋದಿಲ್ಲ. ಇದನ್ನು ಕೊಟ್ಟದೇ ಆದ ಪಕ್ಷದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದು ವೇಳೆ ಕಡಲ ತೀರದಲ್ಲಿ ಹೋವರ್ ಕ್ರಾಫ್ಟ್ ನಿಲುಗಡೆ ಮಾಡಿದರೆ ಮೀನುಗಾರರು ಮತ್ತು ವಾಯುವಿಹಾರಕ್ಕೆ ಬರುವವರಿಗೆ ತೊಂದರೆಯಾಗಲಿದೆ. ಹೀಗಾಗಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
Sheshagiri Mondalli, Republic Kannada, Karwar.
ಕಾರವಾರದ ರವೀಂದ್ರನಾಥ ಟ್ಯಾಗೋರ್ ಕಡಲ ತೀರದ ಕಡಲ ಮಕ್ಕಳು ರೊಚ್ಚಿಗೆದ್ದಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಯ ಎದುರು ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ. ಹಾಗಾದ್ರೆ ಇವರ ಹೋರಾಟಕ್ಕೆ ಕಾರಣ ಏನು ಅಂತೀರಾ? ಇಲ್ಲಿದೆ ನೋಡಿ ಡೀಟೇಲ್ಸ್.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಕೆರಳಿ ಕೆಂಡವಾದ ಕಡಲ ತಡಿಯ ಮಕ್ಕಳು ಕೋಸ್ಟಲ್ ಗಾರ್ಡ್ಗೆ ಜಾಗ ನೀಡದಂತೆ ಒತ್ತಾಯ. ಕಾರವಾರ ಅಂದಾಕ್ಷಣ ನೆನಪಾಗೋದು ಕಡಲ ತೀರ. ಆದ್ರೆ ಕಳೆದ ಕೆಲವು ವರ್ಷಗಳಿಂದ ಈ ತೀರ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿಯಾಗುತ್ತದೆ. ಇದೀಗ ಭಾರತೀಯ ತಟರಕ್ಷಕ ಪಡೆಗೆ ಜಾಗ ನೀಡಿರುವ ವಿಚಾರಕ್ಕೆ ಕಡಲ ಮಕ್ಕಳು ಕೆರಳಿ ಕೆಂಡವಾಗಿದ್ದಾರೆ. ವರ್ಷಗಳ ಹಿಂದೆ ಕಾರವಾರದ ರವೀಂದ್ರನಾಥ್ ಟಾಗೋರ್ ಕಡಲ ತೀರ ಸಾಗರಮಾಲಾ ಯೋಜನೆಯಿಂದ ಸುದ್ದಿಯಾಗಿತ್ತು. ಇದೀಗ ಭಾರತೀಯ ತಟರಕ್ಷಕ ಪಡೆಗೆ ಜಾಗ ನೀಡಲಾಗಿದೆ. ಇದಕ್ಕೆ ಸಂಬಂಧಿಸಿ ದಾಖಲೆಗಳು ಆಗಿವೆಯಂತೆ. ಈ ವಿಚಾರ ಮೀನುಗಾರರಿಗೆ ಗೊತ್ತಾಗ್ತಿದ್ದಂತೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಆಕ್ರೋಶ ಹೊರಹಾಕಿದ್ದಾರೆ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬಾವುಟಕಟ್ಟೆಯಿಂದ ಕೋಡಿಬಾಗವರೆಗಿನ ಕಡಲ ತೀರ ಪ್ರದೇಶದಲ್ಲಿ ದಿನನಿತ್ಯ ಸಾವಿರಾರು ನಾಗರಿಕರು ಮತ್ತು ಪ್ರವಾಸಿಗರು ವಾಯುವಿಹಾರ ಮಾಡುತ್ತಾರೆ. ಅಲ್ಲದೆ ಮೀನುಗಾರರ ಕುಟುಂಬಗಳಿಗೆ ದಡ ಕೈಗಾರಿಕೆಗೆ ಅನುಕೂಲವಾಗುವ ತಾಣವಾಗಿದೆ. ಹೀಗಾಗಿ ಕಡಲ ತೀರ ಯಾವುದೇ ಕಾರಣಕ್ಕೂ ತಟರಕ್ಷಕ ಪಡೆಗೆ ಜಾಗ ನೀಡಬೇಡಿ ಎಂದು ಮನವಿ ಮಾಡಿದ್ದಾರೆ.
ಇದ್ದಂತ ಜಾಗ ಇವ್ರಿಗೆ ಮನ ಬಂದಂತೆ ಕಬ್ಜೆ ಮಾಡ್ಲಿ ಬಂದ್ರೆ ಮೀನುಗಾರರು ಎಲ್ಲಿ ಹೋಗ್ಬೇಕು? ಯಾವ ರೀತಿ ಅವ್ರಿಗೆ ಒಂದು ಇದ್ ಮಾಡಿ ತೋರ್ಸ್ಬೇಕಲ್ಲ ಮೀನುಗಾರರಿಗೆ ಹೋದಂತ ಇದ್ದವ್ರಿಗೆ. ಅವ್ರು ಬಡ ಕುಟುಂಬದವ್ರು ಇದ್ದವ್ರಿಗೆ ಎಲ್ಲಿ ಹೋಗೋದಲ್ಲಿಗೆ? ಅವ್ರು ಒಣ ಬಿಸಿಲಲ್ಲಿಗೆ ಬಲೆ ಉಂಟು, ದೋಣಿ ಉಂಟು, ಪ್ರತಿಯೊಂದು ದಂಧೆ ಉದ್ಯೋಗ ಉಂಟು, ಹಿಡಿಲು ಕೂಡ ಜಾಗ ಕೊಡುದಿಲ್ಲ. ಇದ್ರ ಮುಂದೆ ವ್ಯವಸ್ಥೆ ಏನು? ಹೋಗ್ಬೇಕು ಎಲ್ಲಿಗೆ?
ಈಗಾಗಲೇ ನೌಕಾನೆಲೆ ಯೋಜನೆಗೆ ಹನ್ನೊಂದು ಸಾವಿರ ಎಕರೆ ಭೂಮಿಯನ್ನ ನೀಡಿದ್ದೇವೆ. ಹದಿನೆಂಟು ಕಡಲ ತೀರಗಳು ಯೋಜನೆ ಪಾಲಾಗಿವೆ. ಎರಡು ಸಾವಿರದ ಒಂಬತ್ತರಲ್ಲಿ ಇದೇ ತಟರಕ್ಷಕ ಪಡೆಗೆ ಜಾಗ ನೀಡುವ ಪ್ರಸ್ತಾವ ಬಂದಾಗ ಮೀನುಗಾರರು ಮತ್ತು ವಿವಿಧ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸಿದ್ದವು. ಆಗ ಜಿಲ್ಲಾಡಳಿತವು ಕಾರವಾರ ಬದಲಾಗಿ ಅಮದಳ್ಳಿಯಲ್ಲಿ ಇಪ್ಪತ್ತು ಎಕರೆ ಹತ್ತು ಗುಂಟೆ ಜಾಗವನ್ನ ತಟರಕ್ಷಕ ಪಡೆಗೆ ನೀಡಿದ್ದಲ್ಲದೆ ಅಲ್ಲಿ ಶಂಕುಸ್ಥಾಪನೆ ಕೂಡ ನೆರವೇರಿತ್ತು. ಆದರೆ ತಟರಕ್ಷಕ ಪಡೆ ಮತ್ತೆ ಇಲ್ಲಿನ ಕಡಲ ತೀರದ ಮೇಲೆ ಕಣ್ಣಿಟ್ಟಿರುವುದು ಮೀನುಗಾರರ ಆಕ್ರೋಶಕ್ಕೆ ಕಾರಣವಾಗಿದೆ.
ಈ ಜಾಗವನ್ನ ಕೋಸ್ಟಲ್ ಗಾರ್ಡ್ಗೆ ಕೊಡಬಾರದು. ಕೊಟ್ಟದೇ ಆದ ಪಕ್ಷದಲ್ಲಿ ನಮ್ಮ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಈಗ ಏನಂತ ಹೇಳಿದ್ರೆ ಓವರ್ ಕ್ರಾಫ್ಟ್ ನಿರ್ಮಾಣ ಮಾಡಿದ್ರೆ ನಮ್ಮ ಬಲೆಗಳು ಹೊಡಿಲಿಕ್ಕೆ ಆಗುದಿಲ್ಲ. ಹಾಗಾಗಿ ಮೀನುಗಾರಿಕೆಗೂ ಕೂಡ ನಿಷೇಧ ಆಗ್ತದೆ, ವಾಯುವಿಹಾರಕ್ಕೂ ಜಾಗ ಇರುವುದಿಲ್ಲ, ಒಂದು ನಿಷೇಧಿತ ಪ್ರದೇಶದಂತಾಗಿರ್ತದೆ. ಹಾಗಾಗಿ ನಾವು ಜಿಲ್ಲಾಧಿಕಾರಿ ಗಮನಕ್ಕೆ ತರ್ತಾ ಇದ್ದೇವೆ. ಯಾವ ಕಾರಣಕ್ಕೂ ಒಂದಿಂಚು ಕೂಡ ಜಾಗವನ್ನು ನಾವು ಬಿಟ್ಕೊಡೋದಿಲ್ಲ. ಇದನ್ನು ಕೊಟ್ಟದೇ ಆದ ಪಕ್ಷದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದು ವೇಳೆ ಕಡಲ ತೀರದಲ್ಲಿ ಹೋವರ್ ಕ್ರಾಫ್ಟ್ ನಿಲುಗಡೆ ಮಾಡಿದರೆ ಮೀನುಗಾರರು ಮತ್ತು ವಾಯುವಿಹಾರಕ್ಕೆ ಬರುವವರಿಗೆ ತೊಂದರೆಯಾಗಲಿದೆ. ಹೀಗಾಗಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
Sheshagiri Mondalli, Republic Kannada, Karwar.